ನಮಸ್ಕಾರ ವೀಕ್ಷಕರೇ, Kalarangatv ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ನಮ್ಮ ಕಲಾರಂಗ ಟಿವಿನಲ್ಲಿ ತುಂಬ ಸಿನಿಮಾ ಶೂಟಿಂಗ್ ಸ್ಪಾಟ್ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಮನೆಗಳನ್ನ ತೋರಿಸ್ತಾ ಇದ್ದೀನಿ. ಆ ಜಾಗಗಳಿಗೆ ಮತ್ತೆ ಹೋಗಿ ಆ ಫ್ರೇಮ್ಗಳನ್ನ ಮ್ಯಾಚ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೆ. ಇವತ್ತು ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಈ ವಿಡಿಯೋ ವೀಕ್ಷಕರೇ. ಯಾಕಂತಂದರೆ ಐನೂರಕ್ಕೂ ಅಧಿಕ ಮೂವಿಗಳನ್ನ ಶೂಟಿಂಗ್ ಮಾಡಿರ್ತಕ್ಕಂಥ ಒಂದು ಶೂಟಿಂಗ್ ದೆವ್ವದ ಬಂಗ್ಲೆ, ಭೂತ್ ಬಂಗ್ಲೆ ಅಂತಾನೆ ಕರೀತಾರೆ. ನೋಡ್ಕೊಬರೋಣ ಬನ್ನಿ. ವೀಕ್ಷಕರೇ, ಮೊದಲು ಈ ಸ್ಥಳದ ಮಾಹಿತಿ ತಿಳಿಸ್ಕೊಡ್ತೀನಿ, ಇಲ್ಲ ಅಂತಂದರೆ ನಮ್ಮ ವೀಕ್ಷಕರುಗಳೆಲ್ಲ ಬಂದು ಹೊಡೆದಾಕ್ಬಿಡ್ತಾರೆ. ಇದು ತಾವರೆಕೆರೆ ಜಟ್ಟಿಪಾಳ್ಯ ಅಂತ ಹೇಳಿ, ತಾವರೆಕೆರೆ ಮಾಗಡಿ ರೋಡಲ್ಲಿ ಬಂದರೆ ನಿಮಗೆ ಅಲ್ಲಿ ಭೂತ್ ಬಂಗ್ಲೆ ಅಂತ ಕೇಳಿದ್ರೆ ಯಾರು ಬೇಕಾದರೂ ಹೇಳ್ತಾರೆ, ಶೂಟಿಂಗ್ ಮನೆ ಅಂತ ಹೇಳಿದ್ರೆ. ಇದರಲ್ಲಿ ಫ್ರೇಮ್ಗಳನ್ನ ನಾನು ಮೂರು ಎಪಿಸೋಡಲ್ಲೂ ಮ್ಯಾಚ್ ಮಾಡಿದ್ದೀನಿ ಎಲ್ಲ ಫ್ರೇಮ್ಗಳನ್ನು. ಇದರಲ್ಲಿ ಆ ದೆವ್ವದ ಮನೆ ಹೇಗಿದೆ, ಒಳಗಡೆ ಹೇಗಿದೆ, ಒಳಗಡೆ ಏನೇನಿದೆ, ಎಷ್ಟು ಭಯಂಕರವಾಗಿದೆ ಎಲ್ಲ ನೋಡ್ಕೊಬರೋಣ ಬನ್ನಿ ವೀಕ್ಷಕರೇ. ಇಲ್ಲಿ ಸುಂಟರ ಗಾಳಿಲಿ ಅಮ್ಮ ಅವರು, ಆ ದರ್ಶನ್ ಅವರು ಪಾಪವಾಗಿದ್ದಾಗ ಅವ್ರ ತಾಯಿ ಎತ್ಕೊ ಬರ್ತಾರಲ್ಲ, ಆ ಸೀನ ಇಲ್ಲಾಗಿರೋದು. ಒಂದು ಆಹಾ, ಒಬ್ರೇ ಏನಾದ್ರು ಬಂದ್ಬಿಟ್ರೆ ಇಲ್ಲಿಗೆ ಮಾಡ್ಕೋಬೇಕಾಗುತ್ತೆ, ಯಾಕಂದ್ರೆ ಅಷ್ಟು ಭಯಂಕರವಾಗಿದೆ. ಆಲ್ಮೋಸ್ಟ್ ಈ ದೆವ್ವದ್ದು ಬಂಗ್ಲೆ ಅಂತ ಬಂದಾಗ ಇದೇ ಜಾಗನೇ ಶೂಟಿಂಗ್ ತಗೊಳ್ಳೋದು. ಮತ್ತು ಕಿಡ್ನಾಪಿಂಗ್ ಸೀನ್ ಅಂತ ಬಂದಾಗ ಜಾಸ್ತಿ ಆಲ್ಮೋಸ್ಟ್ ಇದನ್ನೇ ತಗೋತಾರೆ ನೋಡಿ. ಆ ಕಲರ್ಸ್ಗಳನ್ನೆಲ್ಲ ಚೇಂಜ್ ಮಾಡಿರ್ತಾರೆ ಅಷ್ಟೇ, ಬ್ಯಾಕ್ಗ್ರೌಂಡು ಕಲರ್ಸ್ಗಳು ನಿಮ್ಗೆ ಗೊತ್ತಾಗಲ್ಲ. ನಮ್ಮ ಸಿನಿಮಾ ರಂಗದಲ್ಲಿ ಒಂದು ಚಿಕ್ಕ ಪರದೆನೇ ಅದನ್ನು ಯಾವ ಥರನಾದರೂ ಮಾಡೋ ಒಂದು ಶಕ್ತಿ ಇದೆ. ಆ ಸೆಟ್ ವರ್ಕರ್ಗಳಿಗೆ ನಿಜವಾಗ್ಲೂ ತುಂಬ thanks ಹೇಳಬೇಕು. ನೋಡಿ, ಇಷ್ಟು ಕಲರ್ಸ್ ಎಲ್ಲ ಚೇಂಜ್ ಮಾಡಿರ್ತಾರೆ ಬ್ಯಾಕ್ಗ್ರೌಂಡು.
ಇಷ್ಟು ಗಲೀಜಾಗಿದೆ, ಒಳ್ಳೆ ದೆವ್ವದ ಮನೆ ಇದ್ದಂಗಿದೆ.
ಎದ್ರುಕೊಂಬಿಟ್ಟ ಇಲ್ಲಿ ನಾನೇ ದೆವ್ವ. ಏನೋ ಏನ್ ಅರ್ಥ ಮಾಡ್ಕೊಂಡು.
ನೋಡಪ್ಪ, ನಮ್ಮ ಕ್ಯಾಮ್ರಾಮ್ಯಾನು ಇವರೇ ಕ್ಯಾಮ್ರಾಮ್ಯಾನು ಪಾಪ ನಮಗೆ ತುಂಬ ಹೆಲ್ಪ್ ಮಾಡಿದವರು.
ಅಪ್ಪ ದೊಡ್ಡ ರೌಡಿ, ವಿಧಾನಸೌಧದಲ್ಲಿ ಚೇರು ಟೇಬಲ್ ಎಲ್ಲ ಕುಟ್ಟಿ ಪುಡಿ ಮಾಡಿ ಚಾಕು ಮಾಡಿ ಹಾಗೆ.
ಇದಿಷ್ಟು ನೋಡಿ, ಮೇಲ್ಗಡೆ ಕಲರ್ಸ್ಗಳನ್ನ ಚೇಂಜ್ ಮಾಡ್ಕೋತಾರೆ, ಅವ್ರಿಗೆ ಯಾವ್ಯಾವ ಬೇಕೋ ಆ ರೀತಿ ಫ್ರೇಮ್ಗಳು ಅದನ್ನೆಲ್ಲ ಚೇಂಜ್ ಮಾಡ್ಕೋತಾರೆ ವೀಕ್ಷಕರೇ. ಹಾಗೆ ಬನ್ನಿ ಹೊರಗಡೆ. ಹಾಗೆ ಈ ಜಾಗದಲ್ಲಿ ನಿಮಗೆ ವೀಕ್ಷಕರೇ, ವಿಕ್ಟರಿ ಅನ್ನೋ ಒಂದು ಮೂವಿನಲ್ಲಿ ಹಾವುಗಳದ್ದು ಸ್ವಾಮೀಜಿ ಎಲ್ಲ ಪೂಜೆ ಎಲ್ಲ ಮಾ ಪೂಜೆ ಎಲ್ಲ ಮಾಡಿ ಹಾವುಗಳನ್ನ ಬಿಡೋ ಸೀನ್ ಇದೆಯಲ್ಲ, ಅದು ಕೂಡ ಇಲ್ಲೇ ಆಗಿರೋದು. ಹಾಗೇ ಈ ಕಡೆ ಬಂದ್ರೆ ತುಂಬಾ ಆಗಿದೆ ಬಿಡಿ, ಅದನ್ನು ಫ್ರೇಮ್ ಮ್ಯಾಚ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಹಾಗೇನೆ ಇದು ನೋಡಿ, ಆ ಇದು ಕಾಣಿಸ್ತಾ ಇದೆಯಲ್ಲ ನಿಮ್ಗೆ, ಅದು ತುಂಬಾ ಅಂದ್ರೆ ತುಂಬಾ ಮೂವಿಗಳಲ್ಲಾಗಿದೆ ವೀಕ್ಷಕರೇ. ನಾವು ನಿಮ್ಗೆ ನೋಡಿದ ತಕ್ಷಣನೇ ಗೊತ್ತಾಗುತ್ತೆ ಅದು. ಆ ಚಿತ್ರದಲ್ಲಿ ಶೂಟಿಂಗ್ ಟೈಮಲ್ಲಿ ನೀರು ಬರ್ತಾ ಇರುತ್ತೆ, ಫೋಕಸ್ ಆಗಿ ನೀರು ಬಂದು ರೌಂಡ್ ಶೇಪ್ ಅಲ್ಲಿ ಹಿಂಗ್ ಬೀಳ್ತಾ ಇರುತ್ತೆ, ಕಾರ್ಗಳೆಲ್ಲ ಬಂದು ನಿಲ್ಲೋದು. ಮತ್ತೆ ಗಣಪ ಮೂವಿನಲ್ಲಿ ಹೀರೋಯಿನ್ ಕಿಡ್ನಾಪ್ ಮಾಡಿದಂತ ಒಂದು ಮನೆ ಇದೇ ಮನೆ ಇರುತ್ತೆ ನೋಡಿ. ಇದನ್ನೆಲ್ಲ ನಿಮ್ಗೆ ನೋಡಿದಾಗ ಗೊತ್ತಾಗುತ್ತೆ, ಈ ಕಂಬಗಳನ್ನೆಲ್ಲ ನೋಡಿದಾಗ ಗೊತ್ತಾಗುತ್ತೆ. ಗಣಪ ಮೂವಿನಲ್ಲಿ ಇನ್ನು ತುಂಬಾ ಮೂವಿಗಳಲ್ಲಾಗಿದೆ. ಅದನ್ನ ನೋಡ್ತಾ ನೋಡ್ತಾ ಹೋದ್ರೆ ಗೊತ್ತಾಗುತ್ತೆ, ಓ ಇದು ಅಲ್ಲೇ ಆಗಿರೋದು, ಈ ಶೂಟಿಂಗ್ ಅಲ್ಲೇ ಆಗಿರೋದು ಅಂತ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. ಬನ್ನಿ ವೀಕ್ಷಕರೇ, ಇದನ್ನೆಲ್ಲ ನೋಡಿ, ಇದೆಲ್ಲ ಎಲ್ಲ ಒಳಗಡೆಯಿಂದ ಎಂಟ್ರಿ ಇದೆ, ಹೊರಗಡೆಯಿಂದ ಎಂಟ್ರಿ ಇದೆ. ಒರಿಜಿನಲ್ ಯಾವುದು, ಡೂಪ್ಲಿಕೇಟ್ ಯಾವುದು ಅಂತಾನೆ ಗೊತ್ತಾಗಲ್ಲ. ಯಾಕಂದ್ರೆ ಗೋಡೆಲಿ ನೋಡಿ, ಇಲ್ಲಿ ಗೋಡೆನೆ ಬಂದ್ಬಿಡ್ತು. ಅಂದ್ರೆ ಸೆಟ್ ಹಾಕಿರ್ತಾರೆ, ಕೆಲವೊಂದು ಸೆಟ್ಗಳನ್ನ ಹಾಕಿರ್ತಾರೆ ಅದರಿಂದ. ಮತ್ತೆ ಇಲ್ಲಿ ತುಂಬಾ ಮರಗಳಿತ್ತು ಅವಾಗ, ಈಗ ಮರಗಳೆಲ್ಲ ಸ್ವಲ್ಪ ಕಡ್ದಾಕಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಮರಗಳಿತ್ತು. ನಿಮ್ಗೆ ಗಣಪ ಮೂವಿನಲ್ಲಿ ನೋಡಿದಾಗ ಗೊತ್ತಾಗುತ್ತೆ ವೀಕ್ಷಕರೇ, ಆ ಹೀರೋಯಿನ್ ಕಿಡ್ನಾಪ್ ಮಾಡ್ಬೇಕಾದ್ರೆ ಎಷ್ಟು. ಹಾಗೆ ಬನ್ನಿ, ನಮ್ಮ ವೀಕ್ಷಕರುಗಳು ಕಮೆಂಟ್ಸ್ ಕೂಡ ಮಾಡಿದ್ದಾರೆ, ಸರ್ ವಜ್ರಕಾಯ ಮೂವಿನೂ ಒಂದು ಕೆಲವು ಸೀನ್ಗಳು ಇಲ್ಲೇ ಶೂಟಿಂಗ್ ಆಗಿರೋದು, ಮತ್ತೆ ಅಣ್ಣ ಬಾಂಡು ಪುನೀತ್ ರಾಜ್ಕುಮಾರ್ ಸರ್ ಸಿನಿಮಾದಲ್ಲಿ ಕುಸ್ತಿ ಆಗೋ ಒಂದು ದೃಶ್ಯ ಕೂಡ ಇಲ್ಲೇ ಆಗಿರೋದು, ಮತ್ತೆ ರ್ಯಾಂಬೋ ಕ್ಲೈಮ್ಯಾಕ್ಸ್ ಕೂಡ ಇಲ್ಲೇ ಆಗಿರೋದು ಅಂತ ನಾನು ಲಾಸ್ಟ್ ಸುಂಟರಗಾಳಿ ಹಾಕಿದ್ನಲ್ಲ, ಆ ಒಂದು ವಿಡಿಯೋಗೆ ನಮ್ಮ ವೀಕ್ಷಕರುಗಳು, ನಮ್ಮ ಸಬ್ಸ್ಕ್ರೈಬರ್ಗಳು ಕಮೆಂಟ್ ಮಾಡಿದ್ದಾರೆ.
ಮೀರಾ ಮೇಡಮ್, ಇವರೆಲ್ಲ ನಮ್ಮ ಹುಡುಗರು. ಈ ಸಲ ಕರ್ನಾಟಕ ಮೇಡಮ್ ನಮಗ್ ಪರಿಚಯ ಮಾಡಿಸ್ಕೊಳಲ್ವಾ? ನಾವೇನ್ ದುಶ್ಮನ? ಇಲ್ಲ ಅಂತ ಮಗ. ಮೀರಾ ಮೇಡಮ್, ಇವನು ನಟೇಶ ಅಂತ, ಕುಸ್ತಿಲಿ ಎರಡು ಗೋಲ್ಡ್ ಮೆಡಲ್.
ನಿಮಗೂ ಇನ್ನೂ ಯಾವ್ದಾದ್ರು ಹೆಚ್ಚಿನ ಮೂವಿಗಳು ಇಲ್ಲಿ ಆಗಿರೋದು ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ಈ ಸ್ಥಳದ ಒಂದು Location ಕೇಳ್ತಾ ಇದ್ರೆ ತುಂಬಾ ಜನ ಎಲ್ಲಿ ಬರುತ್ತೆ ಅಂತ, ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ Location ಅದು ಮಾಹಿತಿ. ಮತ್ತೆ ಲಾಸ್ಟ್ ಮೂರ್ ಎಪಿಸೋಡಲ್ಲೂ ಈ ಒಂದು ಸ್ಥಳದ್ದು ಕಾಟೇರ ಚಿತ್ರದ್ದಾಗಿರ್ಬೋದು, ಗಣಪ ಚಿತ್ರದ್ದಾಗಿರ್ಬೋದು, ಮತ್ತೆ ಕೆಲವು ಹಲವಾರು ಶೂಟಿಂಗ್ ಸ್ಪಾಟ್ಗಳು ವಿಡಿಯೋಗಳನ್ನ ಎಪಿಸೋಡ್ಗಳನ್ನ ನಿಮ್ಗೆ ತೋರಿಸಿದ್ದೀನಿ ವೀಕ್ಷಕರೇ. ಇದು ಜಸ್ಟ್ ಮನೆ ಹೇಗಿದೆ, ಅದು ಯಾವ ರೀತಿ ಇದೆ, ಅದನ್ನೆಲ್ಲ ನಿಮ್ಗೆ ಪರಿಪೂರ್ಣವಾಗಿ ತೋರಿಸ್ಬೇಕು ಅಂತ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಬನ್ನಿ ಮುಂದೆ ಪಾಳು ಬಿದ್ದಿರೋ ಹಂಚಿನ ಮನೆ ಹೇಗಿದೆ ಅದನ್ನು ನೋಡ್ಕೊಬರೋಣ.
ನೋಡಿ, ಈಗ ಈ ಕಡೆ ಎಲ್ಲ ತೋರ್ಸ್ಕೊ ಬಂದ್ವಿ ವೀಕ್ಷಕರೇ. ಇದು ಒಂದು ಬಂಗ್ಲೆ, ಭೂತ್ ಬಂಗ್ಲೆ. ಇಲ್ಲಿ ಯಾವ್ದಾವ್ದೋ ದೃಶ್ಯ ಮ್ಯಾಚ್ ಆಗ್ಬೋದು, ನೋಡ್ಕೊಬರೋಣ ಬನ್ನಿ. ಇಲ್ಲಿ ಇಳಿಯಕ್ಕೆ ಜಾಗ ಇಲ್ಲ ಇಲ್ಲಿ. ಆದ್ರೆ ನಮ್ಮ ವೀಕ್ಷಕರಿಗೆ ತೋರ್ಸಕ್ಕೋಸ್ಕರ ಜಂಪೇ ಮಾಡೋದ್ರಾಯ್ತು ಅಂತ ಹೇಳ್ತೀನಿ. ಎಲ್ಲ ಎಷ್ಟೊಂದು ಭಯ ಆಯ್ತದಲ್ಲಪ್ಪ ನೋಡ್ಲಿಕ್ಕೆ. ಬಾ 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 ಬಾ, ಒಬ್ರೇ ಇಬ್ರೇ ಯಾರಾದರೂ ಇದ್ರೆ.
ಇಷ್ಟು ಈ ಒಂದು ಬಂಗ್ಲೆಯ ಮಾಹಿತಿಯಾಗಿತ್ತು. ಆ, ಇದು ನೈಟ್ ಆದ್ರೆ ಇನ್ನೂ ತುಂಬಾ ಭಯಂಕರವಾಗಿ ಕಾಣಿಸುತ್ತೆ ವೀಕ್ಷಕರೇ. ಇದು ನೈಟ್ ಎಫೆಕ್ಟ್ ಅಲ್ಲಿ ಮಾಡಿರೋದು ನೋಡಿ, ಇನ್ನೂ ತುಂಬಾ ಮ್ಯೂಸಿಕ್. ಒಬ್ರೇ ಏನಾದ್ರು ಹೋದ್ರೆ ಹೊರಗಡೆ ಬರೋ ಚಾನ್ಸೇ ಇಲ್ಲ, ಅಷ್ಟು ಭಯ ಆಗುತ್ತೆ. ಮತ್ತೆ ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ಸಿನಿಮಾ ಸ್ಪಾಟ್ ಒಂದಿಗೆ ನಾನು ನಿಮ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ take care, bye, thank you all, love you all.